ಗೋಲ್ಡನ್ ಟೆಂಪಲ್ ಮೈಸೂರು ಮಡಿಕೇರಿ ರಸ್ತೆನಲ್ಲಿ ಸಾಗಿದ್ರೆ ಕುಶಾಲನಗರಕ್ಕೆ ಒಂದು ಕಿಲೋಮೀಟರ್ ಮೊದಲು ಕೊಪ್ಪ ಎಂಬ ಊರು ಸಿಗ್ತದೆ. ಅಲ್ಲಿಂದ ಒಂದು ಎರಡೂವರೆ ಕಿಲೋಮೀಟರ್ ಮುಂದೆ ಹೋದ್ರೆ ಸುವರ್ಣ ಮಂದಿರ ಅನ್ನೋ ಈ ಒಂದು ಜಾಗ ನಿಮಗೆ ಸಿಗುತ್ತೆ. ಸುತ್ತಲೂ ಟಿಬೆಟ್ ಆಭರಣಗಳು, ಫ್ಯಾಷನ್ ವಸ್ತುಗಳನ್ನ ಮಾರ್ತಕ್ಕಂಥ ಅಂಗಡಿ ಇದ್ರ ಸುತ್ತ ಸಿಗುತ್ತೆ, ಕಾಣ ಸಿಗುತ್ತೆ ನಿಮಗೆ. ಅಲ್ಲಿ ಸ್ವಲ್ಪ ಮುಂದೆ ಸಾಗಿದ್ರೆ ನಿಮಗೆ ಸನ್ಯಾಸಿಗಳು ಶಾಂತಿ ಮಂತ್ರವನ್ನ ಜಪಿಸ್ತಾ ಹೋಗ್ತಾ ಇರೋಂಥದ್ದು, ಬರ್ತಾ ಇರೋವಂಥದ್ದು ಸುತ್ತಮುತ್ತ ನೀವು ಗಮನಿಸಬಹುದು. ಇಲ್ಲಿನ ರಮಣೀಯ ಪರಿಸರ ಮತ್ತು ಬುದ್ಧ ಸಂದೇಶ ಬಹುಜನರನ್ನ ಅಲ್ಲಿ ಆಕರ್ಷಿಸುತ್ತೆ. ಹಿರಿಯ ಕಿರಿಯ ಬೌದ್ಧ ಸನ್ಯಾಸಿಗಳು ಕೈಲೊಂದು ಜಪಮಾಲೆ, ಪುಸ್ತಕ ಹಿಡ್ಕೊಂಡು ನಾನು ಆಗ್ಲೇ ಹೇಳ್ದಂಗೆ ಆ ಕಡೆಯಿಂದ ಈ ಕಡೆ ಓಡಾಡುವಂತ ಅದನ್ನ ನೀವು ಅಲ್ಲಿ ನೋಡ್ಬೋದು. ಸೊ ಪ್ರಮುಖ ಆಕರ್ಷಣೆ ಏನಪ್ಪಾ ಇಲ್ಲಿ ಅಂತಂದ್ರೆ, ಗೋಲ್ಡನ್ ಟೆಂಪಲ್ನ ಪ್ರಮುಖ ಆಕರ್ಷಣೆ ಕೇಂದ್ರ ಏನು ಅಂತ ನಾವು ನೋಡಿದ್ರೆ, ದೇವಾಲಯದ ಒಳಗೆ ಹೋದಂತೆ ಇನ್ನೊಂದು ಪ್ರಪಂಚಕ್ಕೆ ನೀವು ಕಾಲಿಟ್ಟಂತಹ ಅನುಭವ ಆಗುತ್ತೆ. ಯಾಕಂತಂದ್ರೆ ಅಲ್ಲಿ ಸಿ ಕಾಣಸಿಗುವಂತಹ ಒಂದು ಪ್ರಶಾಂತವಾದ ವಾತಾವರಣವಾಗಿರ್ಬೋದು. ಸುವರ್ಣ ಮಂದಿರದಲ್ಲಿ ಒಂದು ನಲವತ್ತು ಅಡಿ ಎತ್ತರದ ಮೂರು ಚಿನ್ನದ ಪ್ರತಿಮೆಗಳನ್ನ ನೀವು ಅಲ್ಲಿ ಕಾಣಬಹುದು. ಪದ್ಮಸಂಭವ ಮತ್ತು ಅಮಿತ ಶಾಯು ಮೂರ್ತಿಯ ಮಧ್ಯದಲ್ಲಿ ಬುದ್ಧನ ಮೂರ್ತಿ ಶೋಭಿಸ್ತಕ್ಕಂಥದ್ದು. ಈ ಜಾಗ ಬೆಂಗಳೂರಿನಿಂದ ಸುಮಾರು ಇನ್ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಮೈಸೂರಿನಿಂದ ಸುಮಾರು ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಬೈಲಕುಪ್ಪೆಗೆ ಹತ್ತಿರವಿರತಕ್ಕಂಥ ಪೇಟೆ ಕುಶಾಲನಗರ ಹತ್ತಿರದ ರೈಲ್ವೆ ಸ್ಟೇಷನ್ ಮತ್ತು ಏರ್ಪೋರ್ಟ್ನಿಂದ ಕೂಡ ನೀವು ಅಲ್ಲಿಗೆ ಹೋಗ್ಬೋದು. ಇನ್ನು ಈ ಜಾಗದ ಬಗ್ಗೆ ಮಾತನಾಡೋದಾದ್ರೆ, ಒಳಗಡೆ ಹೋದಂತಹ ಸಂದರ್ಭದಲ್ಲಿ ಒಳಗಡೆ ಒಂದು ತಂಪಾದಂತಹ ವಾತಾವರಣವಿದೆ, ವೈಭವಯುತವಾಗಿ ಕೂಡಿರ್ತಕ್ಕಂಥದ್ದು ಮತ್ತು ಸುತ್ತಲೂ ಸುಂದರವಾದಂತಹ ಹೂವಿನ ತೋಟವಿದೆ. ಇಲ್ಲಿನ ಶಿಕ್ಷಣ ಮಂದಿರ ತುಂಬಾ ಫೇಮಸ್ ಅಂತ ಹೇಳ್ತಾರೆ. ಸೇರಾ ಶಿಕ್ಷಣ ಸಂಸ್ಥೆಯ ಮೂಲ ಕೂಡ ಟಿಬೆಟ್ನಲ್ಲಿದೆ ಅಂತ ಹೇಳಲಾಗುತ್ತೆ. ಸ್ವರ್ಣ ಮಂದಿರದ ಸುತ್ತಲೂ ಟಿಬೆಟ್ ಆಭರಣಗಳು, ಕರಕುಶಲ ವಸ್ತುಗಳು, ಧೂಪದ್ರವ್ಯ ಮತ್ತು ಸ್ಮಾರಕಗಳನ್ನ ಮಾರುವ ಅಂಗಡಿಗಳು ಇಲ್ಲಿ ನಿಮಗೆ ಕಾಣಸಿಗುತ್ತೆ. ನೀವು ಟಿಬೆಟ್ ಮಾದರಿ ಇರ್ತಕ್ಕಂಥ ಆಭರಣ ಮತ್ತು ಇತರ ವಸ್ತುಗಳನ್ನು ನೀವು ಅಲ್ಲಿ ಖರೀದಿಸಬಹುದು. ಇದನ್ನ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬೈಲಕುಪ್ಪೆಯಲ್ಲಿ ಸ್ಥಾಪಿಸಲಾಗಿದೆ ಅಂತ ಹೇಳಲಾಗುತ್ತೆ. ಇಲ್ಲಿ ಸುಮಾರು ಇನ್ನೂರ ಐವತ್ತಕ್ಕೂ ಅಧಿಕ ಬೌದ್ಧ ಸನ್ಯಾಸಿಗಳು ಸೂತ್ರ ಮತ್ತು ಮಂತ್ರವನ್ನು ಅಭ್ಯಸಿಸ್ತಾರೆ ಅಂತ ಹೇಳಲಾಗ್ತದೆ. ಸೆಪ್ಟೆಂಬರ್ನಿಂದ ಮೇವರೆಗೆ ಪ್ರವಾಸ ಕೈಗೊಳ್ಳೋದಕ್ಕೆ ಇಲ್ಲಿಗೆ ಅಂದ್ರೆ ಈ ಜಾಗಕ್ಕೆ ಒಂದು ಒಳ್ಳೆ ಸಮಯ ಅಂತ ಹೇಳಲಾಗುತ್ತೆ. ನಾನು ಆಗ್ಲೇ ಹೇಳ್ದಾಗೆ ನೀವು ಈ ಜಾಗಕ್ಕೆ ಹೋಗ್ಬೇಕಾದ್ರೆ ಬೆಂಗಳೂರಿನಿಂದ ಸುಮಾರು ಇನ್ನೂರ ಐವತ್ತು ಕಿಲೋಮೀಟರ್ ಮತ್ತು ಮೈಸೂರಿನಿಂದ ಸುಮಾರು ತೊಂಬತ್ತು ಕಿಲೋಮೀಟರ್ ಪ್ರಯಾಣ ಅಂದ್ರೆ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಇದು ಇದೆ. ಅಲ್ಲೇ ಉಳ್ಕೊಳ್ಳುವಂಥವ್ರಿಗೆ ಕೂಡ ಸುತ್ತಮುತ್ತಲು ಒಂದು ಒಳ್ಳೆಯ ಲಾಡ್ಜ್, ಹೋಟೆಲ್ ವ್ಯವಸ್ಥೆಗಳಿದೆ. ಜೊತೆಗೆ ದೊಡ್ಡ ಒಂದು ಪಾರ್ಕಿಂಗ್ ಜಾಗನೇ ಇದೆ ಅಂತ ಹೇಳ್ಬೋದು. ನಾವು ವಾಹನದಲ್ಲೇ ಹೋಗಿದ್ದು. ಸೊ ನಾವು ಹೋದಾಗ ಅಲ್ಲಿ ಕಂಡಂಥದ್ದು ಏನಂದ್ರೆ, ಒಂದು ಒಳ್ಳೆ ಉತ್ತಮವಾದ ಪಾರ್ಕಿಂಗ್ ಜಾಗ ಇದೆ. ಎಷ್ಟೇ ವಾಹನಗಳು ಬಂದರೂ ಕೂಡ ಬಂದು ಹೋಗಿ ಆ, ಮಾಡೋದಕ್ಕೆ ಒಂದು ಒಳ್ಳೆ ವ್ಯವಸ್ಥೆ ಇದೆ. ಪಾರ್ಕಿಂಗಿಗೆ ಒಂದೊಳ್ಳೆ ಜಾಗ ಕೂಡ ಅವ್ರು ಮಾಡ್ಕೊಂಡಿದ್ದಾರೆ. ನಾವು ಅಲ್ಲಿ ಹೋದಂತ ಸಂದರ್ಭದಲ್ಲಿ ನೀವು ಈಗೇನ್ ವಿಡಿಯೋದಲ್ಲಿ ನೋಡ್ತಿದ್ದೀರಾ, ಇದು ಅಲ್ಲಿ ಪ್ರಾರ್ಥನೆ ನಡೀತಾ ಇತ್ತು. ಬಹಳೊತ್ತು ನಾವು ಅಲ್ಲೇ ನಿಂತ್ಕೊಂಡು ಅದನ್ನೆಲ್ಲ ಏನೋ ಕೇಳಿಸ್ಕೊಂಡು ನೋಡ್ಕೊಂಡು ಒಂದ್ ರೀತಿ ಜನ ಹೆಚ್ಚಾಗಿದ್ರೂ ಕೂಡ ನಮಗೆ ಆ ಜಾಗದಲ್ಲಿ ಈ ಒಂದು ಇವರ ಪ್ರಾರ್ಥನೆ ಆಗಿರ್ಬೋದು, ಅಲ್ಲಿನ ಏನೋ ಒಳಗ ಒಳಾಂಗಣ ಭಾಗದಲ್ಲಿರ್ತಕ್ಕಂಥ ಮೂರ್ತಿಗಳನ್ನಾಗಿರ್ಬೋದು, ಗೋಡೆಗಳಲ್ಲಿದ್ದಂಥ ಕಲಾಕೃತಿಗಳನ್ನಾಗಿರ್ಬೋದು ನೋಡುವಂಥದ್ರಲ್ಲಿ ನಮ್ಗೇನು ಆ ರೀತಿಯಾಗಿ ಏನೋ ಡಿಸ್ಟರ್ಬೆನ್ಸ್ ಅಂತ ಆಗಲಿ ಅಥವಾ ಯಾವುದೇ ರೀತಿಯ ತೊಂದರೆ ಆಗಿದ್ದಂತೂ ಏನೂ ಇಲ್ಲ. ಇದನ್ನು ಮುಗಿಸ್ಕೊಂಡು ನಾವು ಮುಂದೆ ಹೋಗ್ತಾ ಇತರ ಆಕರ್ಷಣೀಯ ಕೇಂದ್ರಗಳನ್ನ ಕೂಡ ನಾವು ಮಡಿಕೇರಿನಲ್ಲಿ, ಅಂದ್ರೆ ಮಡಿಕೇರಿನಲ್ಲಿ ಸತತವಾಗಿ ಎರಡು ಮೂರು ದಿನ ನಾವು ಇದ್ದಿದ್ದರಿಂದ ಇಲ್ಲಿ ಯಾವ ಆಕರ್ಷಣೀಯ ಸ್ಥಳಗಳಿದೆ ಅಂತ ಹೇಳ್ಬಿಟ್ಟು ನಾವು ನೋಡ್ತಾ ಹೋದ್ವಿ. ನಮಗೆ ನಂತರದಲ್ಲಿ ನಾವು ಪುಷ್ಪಗಿರಿ, ಹೊನ್ನಮ್ಮನ ಕೆರೆ, ಮಾಲಳ್ಳಿ ಜಲಪಾತ, ಕೋಡಿ ಬೆಟ್ಟ, ಹೀಗೆ ಹಲವಾರು ಜಾಗಗಳನ್ನ ಕೂಡ ನಾವು ಸುತ್ತಾಡ್ಕೊಂಡು ಬಂದ್ವಿ. ಸೊ ಅದರಲ್ಲಿ ಇದು ಕೂಡ ಒಂದು ಒಳ್ಳೆಯ ಸ್ಥಳ ಅಂತ ನಮಗನ್ನಿಸ್ತು. ಧನ್ಯವಾದ.